Raita Devaru ನಮಸ್ಕಾರ. ಹಾವೇರಿ ಜಿಲ್ಲೆಗೆ ಸನ್ 2024ರ ಡಿಸೆಂಬರ್ ತಿಂಗಳಿನಲ್ಲಿ ಸುರಿದಿರ್ತಕ್ಕಂಥ ಭಾರೀ ಮಳೆಗೆ ರೈತರ ಬೆಳೆಗಳು, ಬಹಳಷ್ಟು ರೈತರ ಬೆಳೆಗಳು ಹಾನಿಯಾಗಿದ್ದವು. ಈ ಹಾನಿಯಾಗಿರ್ತಕ್ಕಂಥ ಬೆಳೆಗಳಿಗೆ ರಾಜ್ಯ ಸರ್ಕಾರದಿಂದ 20 ಕೋಟಿ 89 ಲಕ್ಷ ರೂಪಾಯಿ ಹಣ ರಿಲೀಸ್ ಮಾಡ್ಯಾರ. ಅದು ನಮ್ಮ ಹಾವೇರಿ ಜಿಲ್ಲಾಧಿಕಾರಿಗಳ ಖಜಾನೆಗೆ ಜಮಾ ಆಗೈತಿ. ಈಗ ಇನ್ನೊಂದು 2 ದಿವಸದಾಗನ ರಿಲೀಸ್ ಮಾಡ್ತಾರೆ. ಈ ಹಿಂದಿನ ವಿಡಿಯೋದಾಗ ನಾ ಹೇಳಿದ್ದೆ, ಹಾವೇರಿ ಜಿಲ್ಲೆಯ ರಾಜಕಾರಣಿಗಳು ಮತ್ತು ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ರೈತರಿಗೆ ಪರಿಹಾರ ಸಿಗುವಲ್ಲಿ ವಿಳಂಬ ಆಗಾಕತ್ತೈತಿ ಅಂತಂದು. ಆದರೆ ಲಕ್ಷ್ಯ ವಹಿಸ್ಯಾರ, ಹಾವೇರಿ ಜಿಲ್ಲೆಯ ರಾಜಕಾರಣಿಗಳಾಗಲಿ ಅಧಿಕಾರಿಗಳಾಗಲಿ ಲಕ್ಷ್ಯ ವಹಿಸ್ಯಾರ. ಯಾಕೆ ಅಂತಂದ್ರೆ ಇಡೀ ರಾಜ್ಯದಾಗನ ಹಾವೇರಿ ಜಿಲ್ಲೆಗೆ ಫಸ್ಟ್ 20 ಕೋಟಿ 89 ಲಕ್ಷ ರೂಪಾಯಿ ಹಣ ರಿಲೀಸ್ ಆಗೈತಿ. ಇನ್ನು ಬಾಕಿ ಜಿಲ್ಲೆಗೆ ಯಾವಕ್ಕೂ ರಿಲೀಸ್ ಆಗಿಲ್ಲ ಅಂತಂದು ಹೇಳ್ತೇನೆ. ಇದ್ರಾಗ ಯಾವ ಅಧಿಕಾರಿಗಳು ಎಷ್ಟೆಷ್ಟು ಶ್ರಮ ಹಾಕ್ಯಾರ, ಯಾವ ರಾಜಕಾರಣಿಗಳು ಯಾವ ತಾಲೂಕಿನವ್ರು ಎಷ್ಟೆಷ್ಟು ಶ್ರಮ ಹಾಕ್ಯಾರ ಅಂತಂದು ಹೇಳ್ಬೇಕಂದ್ರೆ, ಬ್ಯಾಡಗಿ ತಾಲೂಕಿಗೆ 3.3 ಕೋಟಿ ರೂಪಾಯಿ ಹಣ ಬಂದೈತಿ. ಹಾನಗಲ್ ತಾಲೂಕಿಗೆ 2.16 ಕೋಟಿ ರೂಪಾಯಿ, ಹಾವೇರಿ ತಾಲೂಕಿಗೆ 1.14 ಕೋಟಿ ರೂಪಾಯಿ, ಹಿರೇಕೆರೂರು ತಾಲೂಕಿಗೆ 2.65 ಕೋಟಿ ರೂಪಾಯಿ, ರಾಣೆಬೆನ್ನೂರು ಅತಿ ಕಳಪೆ 76 ಲಕ್ಷ ರೂಪಾಯಿ, ರಟ್ಟಿಹಳ್ಳಿ 2.29 ಕೋಟಿ ರೂಪಾಯಿ, ಸವಣೂರು 3.3 ಕೋಟಿ ರೂಪಾಯಿ, ಶಿಗ್ಗಾಂವಿ 5.50 ಕೋಟಿ ರೂಪಾಯಿ. ಒಟ್ಟು 20 ಕೋಟಿ 89 ಲಕ್ಷ ರೂಪಾಯಿ ಹಣ ಹಾವೇರಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಖಜಾನೆಗೆ ಬಂದೈತಿ. ಇದ್ರಾಗ ಯಾವ ಅಧಿಕಾರಿಗಳು ಅಲ್ಲೇ ಜಮೀನಿಗೆ ತೆರಳಿಲ್ಲ, ಯಾರ್ದು ಹಾನಿ ಆಗೈತಿ ಯಾರ್ದು ಹಾನಿ ಆಗಿಲ್ಲ ಅಂತ ನೋಡ್ಯಾರೋ ಇಲ್ಲೋ, ಅದು ನೀವು ರೈತರು ಗಮನಿಸ್ಬೇಕು ಇನ್ನು ಮುಂದೆ. ಒಟ್ಟಾರೆ ರೈತ ಸಂಘದ ಹೋರಾಟದ ಫಲವಾಗಿ ರೈತ ಸಂಘದ ಒತ್ತಡ ಹಾಕಿದ್ದಕ್ಕೆ ಈ ಹಣ ರಿಲೀಸ್ ಆಗೈತಿ ಅಂತ ನಾವು ಹೇಳ್ತೀವಿ. ಆದ್ರೆ ಅದ್ರಾಗ ಅಧಿಕಾರಿಗಳು ಮತ್ತು ರಾಜಕಾರಣಿಗಳ ಶ್ರಮನೂ ಐತಿ ಅಂತಂದು ಹೇಳ್ತೀವಿ, ಅವ್ರಿಗೆ ಧನ್ಯವಾದನೂ ಹೇಳ್ತೀವಿ. ಇನ್ನು ಮುಂದಿಂದು ಬೆಳೆ ವಿಮೆದ್ದು ಇನ್ನೊಂದು 10 ದಿವಸ ಅಂತಂದು ಮತ್ತೆ ಇವತ್ತು ಹೇಳ್ಯಾರ. KDP ಪ್ರಗತಿ ಪರಿಶೀಲನಾ ಸಭೆಯೊಳಗೆ ಪೂರ್ವದಲ್ಲೇ ನಮ್ಮ ರೈತರ ಮೀಟಿಂಗ್ ಕರೆದಿದ್ರು. ಆವಾಗ ನಮಗೆ ಇನ್ನೊಂದು 10 ದಿನದಾಗ ಬೆಳೆ ವಿಮೆ ಪರಿಹಾರ, ಮಧ್ಯಂತರ ಬೆಳೆ ವಿಮೆ ಪರಿಹಾರ ಹಾಕ್ತೇವೆ ಅಂತಂದು ಹೇಳ್ಯಾರ. ಆ ಮಧ್ಯಂತರ ಬೆಳೆ ವಿಮೆ ಪರಿಹಾರಕ್ಕೆ ಯಾರ್ಯಾರು ರೈತ ಸಂಘದ ಕರೆಗೆ ಹೋಗೊಟ್ಟು ಅರ್ಜಿ ಸಲ್ಲಿಸಿರಿ ಅವ್ರಿಗೆ ಮಾತ್ರ ಬರ್ತೈತಿ, ಎಲ್ಲರಿಗೂ ಮಧ್ಯಂತರ ಬೆಳೆ ವಿಮೆ ಪರಿಹಾರ ಬರಲ್ಲ. ಯಾರ್ಯಾರು ಅರ್ಜಿ ಸಲ್ಲಿಸ್ಯಾರೋ ಅವ್ರಿಗೆ ಎಷ್ಟೋ ಬರ್ತೈತಿ ಅಂತಂದು ಹೇಳ್ತಾ, ಇನ್ನು ಮುಂದೆ ಹಾವೇರಿ ಜಿಲ್ಲೆಯ ವಿದ್ಯುತ್ತಿನ ಸಮಸ್ಯೆ, ಇನ್ನೂ ಹಲವಾರು ಸಮಸ್ಯೆಗಳ ಬಗ್ಗೆ ಮುಂದಿನ ವಿಡಿಯೋದ ತಿಳಿಸ್ತಾ ಹೋಗ್ತೀನಿ. ಅದಕ್ಕೆ ನಮ್ಮ ರೈತ ಸಂಘದ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.